ಸರ್ ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ನಮ್ಮ ತಾತ ಎಂಟೆಕ್ರೆ ಜಮೀನ ಪಡ್ಕೊಂಡಿರ್ತಾರೆ ಅವತ್ತಿಂದ ಇವತ್ತರ್ಗುನು ಸಹ ನಾವೇ ಸ್ವಾಧೀನದಲ್ಲಿ ಇರ್ತೀವಿ ಆದ್ರೆ ಆರ್ ಟಿ ಸಿ ಬೇರೆಯವ್ರ ಬರ್ತಾ ಐತೆ ನಮ್ಮ ತಾತ ಎಂಟೆಕ್ರೆ ರಂಗ್ ಶೆಟ್ಟಿ ಅನ್ನೋರ್ಗೆ ಬಾಡಿಗೆ ಕೊಟ್ಟಿದ್ರು ರಂಗಶೆಟ್ಟಿ ಮುಖಾಂತರ ಬೇರೆಯವರು ಯಾರೋ ಆರ್ ಟಿ ಸಿ ಬದಲಾಯಿಸ್ಕೊಂಡು ದಾಖಲೆಗಳು ಇದಕ್ಕೆ ಏನ್ ಮಾಡ್ಬೇಕು ಸರ್ ಅಂತ ಹೇಳ್ತಿದ್ದೀರಾ ಇಲ್ಲಿ ಆತಂಕ ಪಡ ಅಂತದ್ದು ಏನು ಕಾಣ್ತಾ ಇಲ್ಲ ಸಾವಿರದ ಒಂಬೈನೂರ ನಲ್ವತ್ ಮೂರನೇ ಇಸ್ವಿಯಿಂದ ನಿಮ್ ಮುತ್ತಾತನ ಕಾಲದಿಂದ ಇಲ್ಲಿವರೆಗೂ ನೀವು ಸ್ವಾಧೀನದಲ್ಲಿ ಇದ್ದೀನಿ ಅಂತ ಹೇಳಿದ್ರಲ್ಲ ಅಲ್ಲೇ ಅರ್ಧ ಕೇಸ್ ನೀವು ಗೆದ್ದಿದ್ದೀರಾ ಇನ್ ಏನಪ್ಪಾ ಅಂತ ಅಂದ್ರೆ ಇಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ರೆಕಾರ್ಡ್ಗಳಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ತಿದ್ದುಪಡಿ ಅಗತ್ಯ ಅಂತದ್ದು ನಿಮ್ ತಾತ ಅವರು ಬಾಡಿಗೆ ಕೊಟ್ಟಿರ್ತಾರೆ ಆ ಬಾಡಿಗೆ ತಕೊಂಡಿರೋ ವ್ಯಕ್ತಿ ಇನ್ ಏನೋ ಒಂದ್ ಪತ್ರ ಬರ್ದಂಗೆ ತೋರ್ಸ್ಕೊಂಡು ಇನ್ನೊಬ್ರು ಆರ್ ಟಿ ಸಿ ಹಂಗಂದ ತಕ್ಷಣ ಅವ್ರ ಆಗಲ್ಲ ಓನರ್ ಓನರ್ ಟೆನೆಂಟ್ ಏನೇನೆ ತಾವೇನ್ ಮಾಡ್ಬೋದು ಈಗ ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಒಂದ ಅರ್ಜಿ ಕೊಟ್ಬಿಟ್ಟು ಈ ತರ ಆರ್ ಟಿ ಸಿ ತಪ್ಪಾಗಿ ನಮೂದಾಗಿರೋದ್ರಿಂದ ನೀವು ಇದನ್ನ ತಿದ್ದುಪಡಿ ಮಾಡಿ ನಮ್ಮ ಹೆಸರಿಗೆ ನಮ್ಮ ಕುಟುಂಬದವರ ಹೆಸರಿಗೆ ಬದಲಾಯಿಸಿ ಅಂತ ಹೇಳಿ ಒಟ್ಟಾಗಿ ನಿಮ್ಮ ಮುತ್ತಾತನ ವಾರಸದಾರರುಗಳು ಎಷ್ಟು ಜನ ಇದ್ದಾರೋ ಅವ್ರು ಅಷ್ಟು ಜನದ ಹೆಸರು ಮತ್ತು ಅವರ ಸಮ್ಮತಿ ಮೇರೆಗೆ ಒಂದು ಅರ್ಜಿ ಕೊಡಬಹುದು ಆ ತಹಸೀಲ್ದಾರು ಏನಾದರೂ ನಿಮ್ಮ ಅರ್ಜಿ ಊರ್ಜಿತ ಇತ್ತು ಅಂತ ಕಂಡು ಬಂದರೆ ಅವ್ರ ಲಿಮಿಟೇಷನ್ ಒಳಗಡೆ ಇತ್ತು ಅಂದ್ರೆ ಅವ್ರ ಆದೇಶ ಮಾಡ್ತಾರೆ ಇಲ್ಲ ಅಂದ್ರೆ ಎ ಸಿಗ ಅಪ್ರೋಚ್ ಮಾಡಿ ಅಂತ ಎಂಡೌನ್ಸ್ಮೆಂಟ್ ಕೊಡ್ತಾರೆ ಆಮೇಲೆ ತ್ರೂ ಎ ಸಿ ನ್ಯಾಯ ಪಡ್ಕೊಳ್ಬಹುದು ಸರ್ ಇದೇನು ಬರಿ ರೆವಿನ್ಯೂ ರೆವೆನ್ಯೂ ರೆಕಾರ್ಡ್ಸ್ಗಳು ತಿದ್ದುಪಡಿ ಅಷ್ಟೇ ನೀವು ಕೇಳ್ತಿರೋದು ಸ್ವಾಧೀನ ನೀವು ಸಾವಿರದ ಒಂಬೈನೂರ ನಲವತ್ ಮೂರನೇಸ್ವಿಯಲ್ಲಿ ಮಾಲೀಕತ್ವ ನಿಮ್ಮ ಹೆಸರಲ್ಲೇ ಇರೋದ್ರಿಂದ ಏನು ಆತಂಕ ಪಡೇನ لا